Hello friends, good morning and welcome back to my channel. Gruhalakshmi 12 ಮತ್ತು 13ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಸರ್ಕಾರದ ಕಡೆಯಿಂದ ದಸರಾ ಹಬ್ಬಕ್ಕೆ gruhalakshmi ಹಣ ಎರಡು ಕಂತಿನ ಹಣ ಒಟ್ಟಿಗೆ ರಿಲೀಸ್ ಮಾಡ್ತಾ ಇದ್ದಾರೆ. 4000 ಹಣ ಒಟ್ಟಿಗೆ ಎಲ್ಲ ಮಹಿಳೆಯರ ಖಾತೆಗೂ ಜಮೆ ಆಗ್ತಾ ಇದೆ. ಯಾವ ಡೇಟ್ಗೆ ಬರ್ತಾ ಇದೆ ಮತ್ತು ಎಷ್ಟು ಒಂದೇ ದಿನ ಎರಡು ಕಂತಿನ ಹಣ 4000 ಬರುತ್ತಾ ಅನ್ನೋದನ್ನ ಕೂಡ ಮಾಹಿತಿ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇನ್ನು ಈ ವಿಚಾರವಾಗಿ ಹೇಳೋದಾದರೆ, ಕರ್ನಾಟಕದ ಮಹತ್ವಾಕಾಂಕ್ಷೆಯುಳ್ಳ ಯೋಜನೆಗಳಲ್ಲಿ gruhalakshmi ಮೊದಲನೇ ಸ್ಥಾನ ಪಡ್ಕೊಂಡಿದೆ. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಜಾರಿಗೆ ಬಂದಂತಹ ಯೋಜನೆ ಇದಾಗಿದ್ದು, ಪ್ರತಿ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣನ ಕೊಡ್ತಾ ಇದ್ದಾರೆ. ಈಗಾಗಲೇ 11 ಕಂತು ಯಶಸ್ವಿಯಾಗಿ ಎಲ್ಲ ಮಹಿಳೆಯರ ಖಾತೆಗೆ ತಲುಪಿದೆ. 12 ಮತ್ತು 13ನೇ ಕಂತಿಂದು, ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳಿನ ಕಂತಿನ ಹಣ ಏನದು 3-4 ತಿಂಗಳಿಂದ ಪೆಂಡಿಂಗ್ ಇತ್ತು. ಅಕ್ಟೋಬರ್ ತಿಂಗಳಿಗೆ ಬಂದರೂ ಕೂಡ ಆ ತಿಂಗಳ ಹಣನ ಇಲ್ಲಿವರೆಗೂ ಅವರು ಘೋಷಣೆ ಮಾಡಿ, ಅಂದರೆ ಅಕೌಂಟ್ಗಳಿಗೆ ತಲುಪಿಸಿರಲಿಲ್ಲ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬೆಳಗಾವಿಲಿ ಮಾಹಿತಿನ ನೀಡಿದ್ದಾರೆ. gruhalakshmi 12 ಮತ್ತು 13 4000ನ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಈಗಾಗಲೇ ಹಣ ಬಿಡುಗಡೆ ಆಗಿದ್ದು ಅಕ್ಟೋಬರ್ 7 ಮತ್ತು 9ನೇ ತಾರೀಕು ಮಹಿಳೆಯರ ಖಾತೆಗೆ 4000 ಹಣ ಜಮೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಅಕ್ಟೋಬರ್ 7 ಸೋಮವಾರ ಬಂದು ನಿಮಗೆ gruhalakshmi ಮೊದಲನೇ ಕಂತು, ಅಂದರೆ ಜುಲೈ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅಂದರೆ ಅವತ್ತು ನಿಮ್ಮ ಎಲ್ಲ ಖಾತೆಗಳಿಗೆ ಹಣ ಜಮೆ ಆಗುತ್ತೆ. ಅದಾದಮೇಲೆ ಅಕ್ಟೋಬರ್ 9ನೇ ತಾರೀಕು ಆಗಸ್ಟ್ ತಿಂಗಳ ಹಣ ಜಮೆ ಆಗುತ್ತೆ. ಒಟ್ಟಿನಲ್ಲಿ ನಿಮಗೆ ಒಂದೇ ವಾರದಲ್ಲಿ ಎರಡು ಕಂತಿಂದು 4000 ರೂಪಾಯಿ ಹಣ ಜನರಿಗೆ ತಲುಪ್ತಾ ಇದೆ. ಇದು ಎಷ್ಟು ಮಹಿಳೆಯರಿಗೆ ಒಂದು ದೊಡ್ಡ ಭರವಸೆ ಮತ್ತು ಒಂದು ಸಹಾಯಕವಾಗಿರುವಂತಹ ಯೋಜನೆ ಆಗಿದ್ದು, ಬಹಳಷ್ಟು ಮಹಿಳೆಯರು ಇದಕ್ಕೋಸ್ಕರನೇ ಕಾಯ್ತಾ ಕೂರ್ತಿದ್ರು. ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿನ ತಿಳಿಸಿದ್ದಾರೆ. ಇತ್ತೀಚೆಗೆ ನೋಡಿದ್ದೀವಿ, ಹಲವಾರು ಬಾರಿ ಹೇಳಿದ್ರು ಕೂಡ ಯಾವುದೂ ಅಮೌಂಟು ಅಕೌಂಟ್ಗಳಿಗೆ ತಲುಪಿರಲಿಲ್ಲ, ಜಸ್ಟ್ ಮಾತಲ್ಲೇ ಅದು ಮುಗ್ದೋಗ್ತಾ ಇತ್ತು. ಫೈನಲ್ ಈಗ ಅಮೌಂಟ್ನ ಖಂಡಿತವಾಗ್ಲೂ ಹಾಕ್ತೀನಿ, ಈಗಾಗಲೇ ಹಣ ಬಿಡುಗಡೆ ಮಾಡಿಬಿಟ್ಟೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಲ್ಲಹೊಳ್ಳಿಯಲ್ಲಿ gruhalakshmi ಹಣನ ನಾನು ಈ ದಸರಾ ಹಬ್ಬಕ್ಕೆ ಎರಡು ಕಂತಿಂದು ಒಟ್ಟಿಗೆ ಬಿಡುಗಡೆ ಮಾಡ್ತಾ ಇದ್ದೀನಿ, ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಖುಷಿಯಾಗಿರ್ಬೋದು ಅನ್ನೋ ಮಾಹಿತಿ ತಿಳಿಸ್ಕೊಟ್ಟಿದ್ರು. ಈ ವಿಚಾರವಾಗಿ ನ್ಯೂಸ್ ಚಾನೆಲ್ಸ್ಗಳನ್ನ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ, ಮೇಡಮ್ gruhalakshmi ಯಾವಾಗ ಹಣ ರಿಲೀಸ್ ಮಾಡ್ತಿದ್ದೀರಾ, ಯಾವಾಗ ಬರುತ್ತೆ, ಕಲ್ಲಹೊಳಿಯಲ್ಲಿ ಈ ಮಾಹಿತಿ ತಿಳಿಸಿದ್ರಲ್ಲ ಅಂತ ಹೇಳಿದ್ದಾರೆ. ಸೊ ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಹೌದು, gruhalakshmi ಇಷ್ಟು ದಿನ 2-3 ಕಂತು ಹಣ ಪೆಂಡಿಂಗ್ ಇತ್ತು ಅಲ್ವಾ, ಎರಡು ಕಂತಿನ ಹಣ ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ತಾಂತ್ರಿಕ ದೋಷದಿಂದ ಇಷ್ಟು ದಿನ ಹಣ ಬಿಡುಗಡೆ ಆಗೋದಕ್ಕೆ ಪ್ರಾಬ್ಲಮ್ ಆಗಿತ್ತು, ಈಗ 1 ಕೋಟಿ 22 ಲಕ್ಷ ಮಹಿಳೆಯರಿಗೆ ಹಣ ಬಿಡುಗಡೆನ ಮಾಡ್ತಾ ಇದ್ದೀನಿ, ಜೊತೆಗೆ ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಕಂತಿಗೆ ಸುಮಾರು 2,500 ಕೋಟಿ ಹಣ ಬೇಕಾಗುತ್ತೆ, ಎರಡು ಕಂತಿನ ಹಣಕ್ಕೆ 5,000 ಕೋಟಿ ಹಣ ಬೇಕಾಗುತ್ತೆ. ಇಷ್ಟು ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ದು ಮಹಿಳೆಯರ ಖಾತೆಗೆ ಸೋಮವಾರ ಅಕ್ಟೋಬರ್ 7ನೇ ತಾರೀಕು ತಲುಪಲಿದೆ ಅನ್ನೋ ಮಾಹಿತಿ ತಿಳಿಸಿದ್ದಾರೆ. ಜೊತೆಗೆ ಮೊದಲನೇದಾಗಿ ಅವ್ರು ಹೇಳಿರೋದು, ಮೊದಲು ನಿಮಗೆ ಜುಲೈ ಕಂತಿಂದು ಬರುತ್ತೆ, ಅದಾದಮೇಲೆ ಆಗಸ್ಟ್ ಕಂತಿಂದು ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಒಂದೇ ವಾರದಲ್ಲಿ ನಿಮಗೆ 4000 ರೂಪಾಯಿ ಹಣ ಬಿಡುಗಡೆ ಆಗುತ್ತೆ, ನಿಮ್ಮ ಖಾತೆಗಳಿಗೂ ಕೂಡ ತಲುಪುತ್ತೆ. ದಸರಾ ಹಬ್ಬಕ್ಕೆ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಇದಿಷ್ಟು gruhalakshmi ವಿಚಾರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂತಹ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.